Isampur Medical College of Engineering ಇಂದ BE plus MBBS complete ಮಾಡಿದಾರ. ಬರ್ರಿ, ಅವ್ರು ಮಾತಾಡ್ಸ್ಕೊಂಡ್ ಬರೋಣ. ನಮಸ್ಕಾರ ಡಾಕ್ಟರ್ ಕಂಪ್ಯೂಟರ್ ಕಾಳಪ್ಪ ಅವರೇ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಕಂಪ್ಯೂಟರಾಯ ನಮಃ, ಟೆಲಿಸ್ಕೋಪಾಯ ನಮಃ. ಹೇಳಿ.
ಸರ್, ನೀವು ಈ ವಿಶಿಷ್ಟ ಸಾಧನೆ ಮಾಡಕ್ಕೆ ಏನು ಸ್ಫೂರ್ತಿ ಸರ್?
ಅವೆಲ್ಲ ವಿಜ್ಞಾನಿಗಳ ಸ್ಫೂರ್ತಿ ಅವೆಲ್ಲ.
ವಿಜ್ಞಾನಿಗಳ ಸ್ಫೂರ್ತಿ.
ಪೈಥಾಗೊರಸ್ ಮತ್ತು
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿಕಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಓಂ ಕಂಪ್ಯೂಟರಾಯ ನಮಃ, ಓಂ ಟೆಲಿಸ್ಕೋಪಾಯ ನಮಃ, ಓಂ ಕಂಪ್ಯೂಟರಾಯ ನಮಃ, ಓಂ ಟೆಲಿಸ್ಕೋಪಾಯ ನಮಃ, ಓಂ ಕಂಪ್ಯೂಟರಾಯ ನಮಃ.
ಇದು ಓಪನ್ ಮಾಡಿ. ಡಾಕ್ಟರ್ ಕಂಪ್ಯೂಟರ್ ಕಾಳಪ್ಪ ಅವರೇ, ಬ್ರೇಕ್ನ ನಂತರ ಮತ್ತೊಮ್ಮೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ಆಯ್ತು.
IPS.
Rating person in society ರೀ.
ಹೌದ್ರಿ. IAS.
IAS ಅಂದ್ರೆ IAS
sir, ಇಷ್ಟೊತ್ತಿಗೆ ನಮ್ಮೊಂದಿಗೆ ಬಂದು ನಿಮ್ಮ ಜ್ಞಾನವನ್ನು ಹಂಚ್ಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಸರ್.
ಹ್ಞೂ, thank you.
ನೀವು ಹೇಳ್ಬೇಕು.
ನಮ್ಮ ವೀಕ್ಷಕರಾಗಿ ಸರ್, ಡಾಕ್ಟರ್ ಕಾಳಪ್ಪ ಅವರೇ, ನಮ್ಮ ಚಾನಲ್ ವೀಕ್ಷಕರಿಗೆ ಏನಾದರೂ ಹೇಳಕ್ ಇಷ್ಟಪಡ್ತೀರಾ?
ಹೇಳೋಣ, ಎಲ್ಲರ ಜೀವನ ಅನ್ನೋದೊಂದು.
ಡಾಕ್ಟರ್ ಕಂಪ್ಯೂಟರ್ ಕಾಳಪ್ಪ ಅವರೇ, ನಮ್ಮ ಚಾನಲ್ ವೀಕ್ಷಕರಿಗೆ ಏನಾದರೂ ಹಿತನುಡಿಗಳು ಹೇಳಲು ಬಯಸ್ತೀರಾ?
ಹೇಳೋಣ, ಖಂಡಿತ ಹೇಳೋಣ. ಇದು ಬದುಕ್ರಿ 3 ದಿನದ ಅಂತ್ಯದ್ದಂಗೆ.
ಆ ಕಡೆ ನೋಡ್ತಾನ ಮಾವ.
ಡಾಕ್ಟರ್ ಕಂಪ್ಯೂಟರ್ ಕಾಳಪ್ಪ ಅವರೇ, ನಮ್ಮ ಚಾನಲ್ ವೀಕ್ಷಕರಿಗಾಗಿ ಒಂದೆರಡು ಹಿತನುಡಿಗಳು ಹೇಳ್ಬೋದಾ?
ಹೇಳೋಣ, ಖಂಡಿತ ಹೇಳೋಣ. ಜೀವನ ಎಂಬುದು 3 ದಿನ ಬದುಕ್ರಿ. ಆ ಬದುಕು ಬೇರೆಯವ್ರ ಮನೆ ಜೀವನ ಹೊಡಿಬಾರ್ದ್ರಿ. ಅದೆಲ್ಲರನ್ನ ಸಂತೋಷ ಸುಖವಾಗಿರುವಂಥ ಒಳ್ಳೆ ನಾವು ಒಳ್ಳೇದು ಬಯಸ್ಬೇಕ್ರಿ ಎಲ್ಲರಿಗೆ. ಹ್ಞೂ ರೀ. ಇನ್ನೊಂದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.